ಭಾರತದ ಅತ್ಯಂತ ಭಾರದ ರಾಕೆಟ್ ಇಸ್ರೋದ ಬಾಹುಬಲಿ ರಾಕೆಟ್ ಉಡಾವಣೆ ಯಶಸ್ವಿಯಾಗಿದೆ. ನೌಕಾಪಡೆಗೆ ಶಕ್ತಿ ತುಂಬಲಿದೆ ಈ ಬಾಹುಬಲಿ ಉಪಗ್ರಹ. ಬಾಹುಬಲಿ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಎಲ್ ವಿ ಎಂ ತ್ರೀ. ಯಶಸ್ವಿಯಾಗಿ ಕಕ್ಷೆಗೆ ಸೇರಿಸಿದೆ ಇಸ್ರೋದ ಬಾಹುಬಲಿ.
S two hundred boosters का सफलतापूर्ण प्रज्वलन और L V M three M five का उत्थापन द्वितीय प्रमोचन मंच से।
ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಉಡಾವಣೆಯಾಗಿದೆ. ಹಾಗಾದ್ರೆ ಏನಿದರ ವಿಶೇಷತೆ? ನಾಲ್ಕು ಸಾವಿರದ ನಾನ್ನೂರ ಹತ್ತು ಕೆಜಿ ತೂಕವನ್ನು ಹೊಂದಿದೆ.
We have a magnificent liftoff the L V M three M five C M S zero three mission in the air.
ಉಪಗ್ರಹವನ್ನು ಹೊತ್ತಂತಹ L V M three M five ಭಾರತೀಯ ನೌಕಾಪಡೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ ಈ ರಾಕೆಟನ್ನು.
The simultaneous thrusting of the twin S two hundred motors is indeed a sight to behold.
ಇದು ಬಹು Band military ಸಂವಹನ ಉಪಗ್ರಹವಾಗಿದೆ. ಇದೇ ಮೊದಲ ಬಾರಿಗೆ ಭಾರವಾದ ಉಪಗ್ರಹವನ್ನು ಉಡಾವಣೆ ಮಾಡಲಾಗಿದೆ.
G S L V Mark three L V M three के नाम से जाना जाता है।
ಇನ್ನು ಜಿಯೋ synchronous ಟ್ರಾನ್ಸ್ಫರ್ ಆರ್ಬಿಟ್ಗೆ ರಾಕೆಟ್ ಆಗಿದೆ.
यह हर बार एक कहानी लिखता है।
ಭಾರತದ ನೆಲದಿಂದ ಹಾರಿದಂತಹ ಮೊದಲ ಉಪಗ್ರಹ ಇದಾಗಿದೆ.
पिछली बार हमने इसे चंद्रयान थ्री पर देखा था और अब हम देख रहे हैं L V M three M five C M S zero three mission.
ಮಲ್ಟಿ ಬ್ಯಾಂಡ್ ಸಂವಹನ ಉಪಗ್ರಹವಾಗಿದೆ C M S three. ಇನ್ನು ಭಾರತೀಯ ಭೂಪ್ರದೇಶ ಸೇರಿ ವಿಶಾಲ ಸಾಗರ ಪ್ರದೇಶದ ಮೇಲೆ ಸೇವೆಯನ್ನು ಸಲ್ಲಿಸಲಾಗುತ್ತೆ. ಈ ಉಪಗ್ರಹದಿಂದ ಸಿ ಎಕ್ಸ್ಟೆಂಡೆಂಟ್ ಹಾಗೆ ಸಿ ಕ್ಯೂ ಬ್ಯಾಂಡ್ಗಳಲ್ಲಿ ವಾಯ್ಸ್ ಆಗಿರ್ಬೋದು, ಡೇಟಾ ಮತ್ತು ವಿಡಿಯೋ ಲಿಂಕ್ಗಳಿಗೆ transaction ಕೂಡ ಸೌಲಭ್ಯ ಇರುತ್ತೆ.
S two hundred boosters का सफलतापूर्ण प्रज्वलन और L V M three M five का उत्थापन द्वितीय प्रमोचन मंच से।
ಇದು ದೂರದ ಪ್ರದೇಶಗಳಲ್ಲಿ ನೌಕಾಪಡೆಯ digital ಸಂಪರ್ಕವನ್ನು ಸುಧಾರಿಸುತ್ತೆ. ಅದರ ಜೊತೆಗೆ ಕಾರ್ಯತಂತ್ರದ ಅನ್ವಯಿಕೆಗಳನ್ನು ಬಲಪಡಿಸುತ್ತೆ.
We have a magnificent liftoff the L V M three M five C M S zero three mission in the air.
ಈ ಉಪಗ್ರಹ ಎರಡು ಸಾವಿರದ ಹದಿಮೂರರಲ್ಲಿ ಉಡಾವಣೆಯಾದಂತಹ G sat seven ರುಕ್ಮಿಣಿಯ ಉತ್ತರಾಧಿಕಾರಿಯಾಗಿದೆ.
The simultaneous thrusting of the twin S two hundred motors is indeed a sight to behold.
ನೌಕಾಪಡೆಯ ಸಂವಹನ ಸಾಮರ್ಥ್ಯಗಳನ್ನು ಗಮನಾರ್ಹವಾಗಿ ಹೆಚ್ಚಿಸೋಕೆ ಇದು ಸಹಾಯಕವಾಗಲಿದೆ.